ಎಲ್ಲರಿಗೂ ನಮಸ್ತೆ. ನಮ್ಮ ರೈತರ ಕಷ್ಟ ಯಾರು ಸ್ವಾಮಿ ಕೇಳೋದು? ನೀವು ಈ ರೀತಿ ಹೇಳಿದ್ರೆ ಹೂವಿನ ಮಂಡಿ ಹತ್ರ ಪಾವಗಡ ಮಾರ್ಕೆಟಲ್ಲಿ ರೈತರು ಬೆಳೆದಿರೋ ಹೂವನ್ನು ಮಾರಕ್ಕೆ ತೊಂದರೆ ಕೊಡ್ತಿದ್ದಾರೆ ಪುರಸಭೆ ಅಧ್ಯಕ್ಷರು. ಯಾರು ಸ್ವಾಮಿ? ಯಾರು ಸ್ವಾಮಿ ಇದಕ್ಕೆ ಹೊಣೆ? ಇದರ ಕಾರಣ ಏನು ಸ್ವಾಮಿ? ಇದರ ಉದ್ದೇಶ ಏನು ಸ್ವಾಮಿ? ಹೇಳಿ ಸ್ವಾಮಿ. ರೈತರು ಏನಾದರೂ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ? ರೈತರು ಕಷ್ಟಪಟ್ಟು ಬೆಳೆದು ಬೆಳಗಿನ ಜಾವನೇ ಬಂದು 6 ಗಂಟೆ, 7 ಗಂಟೆ, 8 ಗಂಟೆಗೆಲ್ಲ ಹೂವಿನ ವ್ಯಾಪಾರ ಮಾಡಿಕೊಂಡು ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ ಸ್ವಾಮಿ. ಯಾರಿಗಾದ್ರೂ ತೊಂದರೆ ಕೊಡ್ತಿದ್ದಾರಾ ಸ್ವಾಮಿ? 9 ಗಂಟೆವರೆಗೂ ಟೈಮ್ ಕೊಡಲ್ಲ ಅಂದರೆ ಏನು ಸ್ವಾಮಿ ಮಾಡೋದು? ಇದಕ್ಕೆ ಯಾರು ಉತ್ತರ ಕೊಡ್ತಾರೆ ಸ್ವಾಮಿ? ಇದಕ್ಕೆ ಸರಿಯಾದ ರೀತಿಲಿ ಉತ್ತರ ಸಿಗಲೇಬೇಕು ಎಂದು ಪೂಜಾರಪ್ಪರವರ ಆಕ್ರೋಶ. ಮತ್ತು ರೈತರು ಸಹ ಇದರ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವನ್ನು ಪುರಸಭೆ ಅಧ್ಯಕ್ಷರು ಕೊಡಲೇಬೇಕು. ನಮ್ಮ ರೈತರು ಹೂವನ್ನ ಮತ್ತೆ ಎಲ್ಲಿ ಮಾರಬೇಕು ಸ್ವಾಮಿ? ನೀವೇ ಹೇಳಿ, ಸರಿನಾ? ರೋಡ್ ಸೈಡಲ್ಲೂ ಮಾರೋಕ್ಕೆ ಸರಿಯಾದ ರೀತಿಲಿ ಅವಕಾಶ ಮಾಡಿಕೊಡ್ತಾ ಇಲ್ಲ, ಮಾರ್ಕೆಟಲ್ಲೂ ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂದರೆ ಎಲ್ಲಿ ಹೋಗಬೇಕು ಸ್ವಾಮಿ ನಮ್ಮ ರೈತರು? ಏನು ತಿನ್ಬೇಕು ಸ್ವಾಮಿ ಅವರು ಹೊಟ್ಟೆಗೆ? ನೀವೇ ಹೇಳಿ ಸ್ವಾಮಿ. ನಮ್ಮ ರೈತರು ಪ್ರತಿನಿತ್ಯ ಇದೇ ರೀತಿ ಒಂದಲ್ಲ ಒಂದು ರೀತಿಲಿ ತೊಂದರೆ ಒಳಗಾಗ್ತಾನೇ ಇದ್ದಾರೆ. ಅವ್ರು ಬೆಳೆದಿರುವಂಥ ಪದಾರ್ಥಗಳಾಗಿರ್ಬೋದು, ಯಾವುದೇ ಒಂದು ಪದಾರ್ಥ ಸರಿಯಾದ ರೀತಿ ಬೆಲೆ ಸಿಗದೇ ಇರುವಂಥದ್ದು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಿದೆ. ಹೀಗಾದರೆ ನಮ್ಮ ರೈತರು ಯಾವ ರೀತಿ ಬೆಳೀತಾರೆ ಸ್ವಾಮಿ? ಯಾವ ರೀತಿ ಉದ್ಧಾರ ಆಗ್ತಾರೆ ಸ್ವಾಮಿ? ಯಾವ ರೀತಿ ಮುಂದೆ ಬರ್ತಾರೆ ಸ್ವಾಮಿ? ಈ ರೀತಿ ನಮ್ಮ ರೈತರ ಕಷ್ಟ ಯಾರು ಸ್ವಾಮಿ ಕೇಳೋದು? ನೀವೇ ಹೇಳಿ ಸ್ವಾಮಿ. ಅಧ್ಯಕ್ಷರಾದ ಪೂಜಾರಪ್ಪರವರ ಮಾತು.
ಯಾವುದೇ ಒಂದು ಧಕ್ಕೆ ನೀಡಿದಂಗೆ ಪುರಸಭೆ ಅಧ್ಯಕ್ಷರಾಗಿರೋರು ನಮ್ಮ ರೈತರ ರಕ್ಷಣೆ ಕಾಪಾಡಿದ್ರು. ಆದರೆ ಈಗ ಅಧ್ಯಕ್ಷರಾಗಿರೋರು ಆದರೆ ನಮ್ಮ ರೈತರ ಮೇಲೆ ಬೆಳಿಗ್ಗೆನೆ ಪುರಸಭೆಯಿಂದ ಅಧಿಕಾರಿಗಳನ್ನ ಕಳಿಸ್ಕೊಡ್ತಾ ಇದ್ದಾರೆ. ಇದು ಖಂಡನೆ ಇದು. ಆದರೆ ನಮಗೂ ನಮಗೆ ಇಲ್ಲಿ ಬೇಜಾರ ಇಲ್ಲಿ ಮಾರಾಟ ಮಾಡೋಕ್ಕೆ. ಆದರೆ ನಮಗೆ ಕಾಲಾವಕಾಶ ಕೊಡಬೇಕು. ಒಂದೆರಡು ತಿಂಗಳ ಕಾಲಾವಕಾಶ ಕೊಟ್ಟರೆ ನಾವು APMC ಮಾರ್ಕೆಟ್ಗೆ ನಾವು ಶಿಫ್ಟ್ ಮಾಡಿಸ್ತೀವಿ. ನಾವು ನಿಮ್ಮ ಜೊತೆಗಿರ್ತೀವಿ. ಅಲ್ಲಿವರೆಗೆ ನಮ್ಗೆ ಅವಕಾಶ ಕೊಡಬೇಕು. ಆದ್ದರಿಂದ ಸಡನ್ ಆಗಿ ಆಕ್ಷನ್ ತಗೊಂಡಿರೋದ್ರಿಂದ ಇದು ರೈತರ ಮೇಲೆ ಇದು ಖಂಡನೆ ಇದು. ಯಾಕೆಂದ್ರೆ ರೈತ ಒಂದು ಹೂವು ಕಟ್ಟಿ ಬಿಡಿಸ್ಬೇಕಾದ್ರೆ ಒಂದು ಆಳಿಗೆ 500 ರೂಪಾಯಿ ಕೊಡಬೇಕು, ಕಟ್ಟೋರಿಗೆ 150 ಕೊಡಬೇಕು, ಇಲ್ಲಿ ಮಂಡಿಯವ್ರಿಗೆ ಕೊಡಬೇಕು. ಇಷ್ಟು ನಮಗೆ ನೋವಿನಾಗಿದ್ದೀವಿ ರೈತರ. ಇಂಥ ನೋವಿನಾಗಿ ಇಂಥ ಹೂವು ತಗೊಂಡು ಖಂಡಿತವಾಗ್ಲಿ ರೈತರ ಕಣ್ಣೀರ್ ಅಂಬುದು ನನಗೆ ಗೊತ್ತು. ನಾನು ಈ ಕೆಲಸ ಮಾಡಿ ಬಂದಿದ್ದ ರೈತನ ಕೆಲಸ ಕಣ್ಣೀರ್ ಬರ್ತಾವ್ರ ರೈತ. ಒಂದು ಔಷಧಿ ತಗೊಂಡೋಗ್ಬೇಕಾದ್ರೆ 4000 ರೂಪಾಯಿ ಔಷಧಿ ಬಾಟ್ಲು ಎಲ್ರಿ ತಂದು ಕೊಡ್ತಾನೆ. ಇವತ್ತು ಬಂದು ಇಲ್ಲೆಲ್ಲ ಎರಡು ಹೂವು ಮಾರ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಹೋಗ್ತಾ ಇದ್ರೆ ಒಂದು ಗಂಟೆ, ಬೆಳಿಗ್ಗೆ 7 ಗಂಟೆಗೆ ಬರ್ತಾರೆ, 9 ಗಂಟೆಗೆ ಹೋಗ್ತಾ ಇದ್ದಾರೆ. ಅಂಥವ್ರನ್ನೆಲ್ಲ ಇಲ್ಲಿ ದಾಳಿ ಮಾಡಕ್ ಬಿಟ್ಟಿದ್ರಿ ಸಾರ್. ಅಧ್ಯಕ್ಷರಾಗಿರೋರು ರೈತರ ಮೇಲೆ ಕರುಣೆ ಇರ್ಲಿ. ನಮ್ಮ ಶಾಸಕರಾಗಿರುವಂತ ಮಾಜಿ ವೆಂಕಟಣ್ಣಪ್ಪನ ಹತ್ರ ಮಾತನಾಡಿದ್ರು, ಅವ್ರಿಗೆ ಕೂಡ ಹೇಳಿದ್ದಾರೆ ನಾವು ಮಾರ್ಕೊಳ್ರಿ ಅಂತ. ನಮ್ಮ ಸಚಿವರಾದ ವೆಂಕಟೇಶಪ್ಪನವರು, ಎಚ್ ವಿ ವೆಂಕಟೇಶಪ್ಪನವ್ರು ನಿನ್ನೆ 4 ಗಂಟೆ ಮಾತಾಡಿದ್ದೆ. ಪೂಜಾರಪ್ಪ ಮಾರ್ಕೆಟ್ ರೈತರದ್ದೇನು ಅಭ್ಯಂತರ ಇಲ್ಲ, ನಮ್ಮ ಹತ್ರ ಜೊತೆ ಮಾತನಾಡಿದ್ದಾರೆ. ಆದ್ರೆ ಒಬ್ಬ MLA ಕೂಡ ಕಿಮ್ಮತ್ ಕೊಡ್ತಾ ಇಲ್ಲಿ ಅಧ್ಯಕ್ಷರಾಗಿರೋರು. ಏ ಏನ್ರಿ ಶೌಚಾಲಯ ಇಲ್ವಾ ನ್ಯಾಯಕ್ಕೆ? ಅಲ್ಲ, ನಮ್ಮ ರೈತರು ಇಷ್ಟೊಂದು ಜನ ಹೂವು ತತ್ತಿದ್ರೆ ನೀವು ಇಲ್ಲಿ ಎಲ್ಲ ದಿನ ದಾಳಿ ಮಾಡಕ್ ಕಳಿಸ್ತಾ ಇದ್ದೀರಿ, ಟ್ಯಾಕ್ಸ್ ತಗೊಂಡು ಎಲ್ಲ ತಿಪ್ಪಾಗಿ ಬಿಸಾಕ್ತಾರಂತೆ. ಇಂಥದ್ದೇನೆ ರೈತರ ಕೆಲಸ ಮಾಡೋದು? ಇದು ಖಂಡಿತವಾಗಿ ನಾನು ಇದೇ ತರ ನಡೆದ್ರೆ ನಮ್ಮ ರಾಜ್ಯ ಇಡೀ ಎಂಟೈರ್ ಸ್ಟೇಟ್ ಅಲ್ಲ, ರಾಜ್ಯಾಧ್ಯಕ್ಷಗಳು ಮತ್ತೆಲ್ಲ ಜಿಲ್ಲಾಧ್ಯಕ್ಷರನ್ನ ಕರೆಸಿ ಈ ಚಳವಳಿಯನ್ನ ಸೀರಿಯಸ್ ತಗೊಂತೀವಿ ಅಂತ ಹೇಳಿ ನಮ್ಮ ಪಾವಗಡ ತಾಲೂಕು ಎಲ್ಲ ನಮ್ಮ ರೈತರ ಪರವಾಗಿ ಮತ್ತೆ ಪತ್ರಿಕೆ ಮಾಧ್ಯಮದವ್ರು ಕೂಡ ಅದು ಹಂಚ್ಕೋಬೇಕಂತ ಹೇಳಿ ಎರಡು ಮಾತನ್ನ ಮಾತಾಡಿ. ನೋಡು, ಎಲ್ಲ ಒಂದು ಗಂಟೆಗೆ ಆಗೋಗ್ತೈತೆ ನಮ್ದು ಹೂವ.
ಇಲ್ಲ ಇಲ್ಲ ಸರ್, ಆಗಲ್ಲ ಸರ್.
ನಾನು ನೋಡಿ ಸರ್, ನಾನು ನೋಡಿ ಸರ್, ನಾವು ಇಲ್ಲಿ ಹೋರಾಟ ಮಾಡ್ತಾ ಸರ್.
ಸರ್, ದಯವಿಟ್ಟು ಆಗಲ್ಲ ಸರ್, ಆಗಲ್ಲ ಸರ್, ದಯವಿಟ್ಟು ಆಗಲ್ಲ ಸರ್.
ಖಂಡಿತ ನಾನು ಹೇಳ್ತೀನಿ ಸರ್.
ಸರ್, ನಮ್ಮ ವ್ಯವಸ್ಥೆ ಕೆಡಿಸ್ಬೇಡಿ ದಯವಿಟ್ಟು.
ನಾವು ರೈತರು ಏನ್ ಮಾಡ್ತಾ ಇದ್ದೀರಪ್ಪ ನೀವು?
ಗಂಟೆವರೆಗೂ 9 ಗಂಟೆವರೆಗೂ ನಾವು
ನಾವು 1 ಗಂಟೆ ನಾವು MLA ಹತ್ರನೇ ಮಾತಾಡ್ತೀಯ, ಈಗಲೇ ಮಾತಾಡ್ತೀಯ, ನಾನು ಮಾತಾಡ್ತೀನಿ MLA ಹತ್ರ ಮಾತಾಡ್ತೀನಲ್ಲ, ಅವ್ರಿಗೆ ಹೇಳ್ತೀನಿ.
ಸರ್. ಇಲ್ಲ ಸರ್, ಕೇಳಿ ಸರ್, ಇಲ್ಲಿ
ಇಲ್ಲ ಸರ್, ನಾನು ಅವಕಾಶ ಕೊಡ, ನೀವು ನಮಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ಸಡನ್ ಆಗಿ ಶಿಫ್ಟ್ ಮಾಡಿದ್ದೀರಿ ನೀವು.
ಸರ್ ಯಾರಿಗೆ ಕೊಟ್ಟಿಲ್ಲ ನಾವು? ಎಲ್ಲರೂ ಕೊಟ್ಟಿದ್ದೀವಿ ಸರ್, ನಾವು ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ, ಮೀಟಿಂಗ್ ಮಾಡಿದ್ದೀವಿ ನಾವು,
ಇಲ್ಲ, ಕೊಟ್ಟಿಲ್ಲ.
ರೈತರಿಗೆ ಯಾರು ಹೇಳಿ ತೆಗೀರಿ ಸರ್ ನೀವು?
ಮೀಟಿಂಗ್ ಮಾಡಿದ್ದೀವಿ ನಾವು.
ನೀವು ನಿಲ್ಲಿಸಿ, ನಾವೆಲ್ಲ
ಇಲ್ಲ ಇಲ್ಲ
ಅಲ್ಲ ನೀವು
ರೈತರಿಗೆ.
ಇಲ್ಲ, ನಾವು ಮಾಡೋದಿಲ್ಲ ಸ್ವಾಮಿ. ಒಂದು ಹೂವು ಮಾರಕೊಂಡು ಹೋಗ್ತೀವಿ.
ಮಂಡಿಗೆ ಹಾಕ್ತತಿ ಅಂದ್ರೆ ರೈತರಿಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ನೀವು.
ಈಗ ಗಂಟೆಲ್ಲ ಎತ್ಕೊಂಡು
ರೈತರು ಕರೆದಿಲ್ಲ ನಾವು, ಮಂಡಿಯವ್ರು ಕರೆದಿದ್ದೀವಿ ಯಜಮಾನ್ರೆ.
ಅಧ್ಯಕ್ಷರಿಗೆ ಒಂದ್ ಮಾತು ಹೇಳ್ಬೇಕಾಯ್ತು ನೀವು. ಏನಣ್ಣ? ಅಧ್ಯಕ್ಷರಿಗೆ ಹೇಳ್ಬ ಏ ಅಣ್ಣ, ಏ ಅದೆಲ್ಲ ಬೇಡ, ಅಧ್ಯಕ್ಷರಿಗೆ ಹೇಳ್ಬೇಕಾಯ್ತು ಒಂದ್ ಮಾತು.
ಮಂಡಿಯವ್ರು ಮುಖ್ಯ. ನೀವು ಯಾರ ವ್ಯಾಪಾರ ಮಾಡಿದ್ವು?
ನಿನ್ನೆ ದಿವಸ
20 ರೂಪಾಯಿ ಯಾಕೆ
ಸ್ವಲ್ಪ ನಮಗೂ ನಮ್ಮ ಕಷ್ಟ. ಒಂದು ಗಂಟೆ ನಾವೆಲ್ಲ ಮಾರಾಕೊಂಡು ಹೋಗ್ತಾರೆ. ದಯವಿಟ್ಟು ನೀನು ಬರ್ಲೇಬೇಡ ಒಂದು ಗಂಟೆ ತನಕ ಇಲ್ದಿದ್ರೆ. ಈಗ ಸರ್ ಎಲ್ಲ ಈಗ ನಾವೆಲ್ಲ ಇಲ್ಲೇ ಕೂತ್ಕೊಂತೀವಿ, ಇಲ್ಲೇ ಬೇಕಾದ್ರೆ ಕೂತ್ಕೊಂತೀವಿ. ದಯವಿಟ್ಟು ನೀನು ಒಂದು ಮಾತು ಕೇಳಂಗಿಲ್ಲ ಸರ್. ನಾವು ರೈತ ನೋಡಿ.
ಏನಾಗೈತಿ
ಏ ಏನ್ ಮಾಡ್ತಾ ಇದ್ದೀರ ನೀವು?
ಏ ಮಾತಾಡ್ರೆ ನೀವೆಲ್ಲ.
ರೈತ ಇದ್ರೆ ದೇಶ.
ಏಯ್ ರೈತರೆಲ್ಲ ಮಾಡ್ತಾರ, ನೀವು ಮಾತಾಡ.
ಹೋಗ್ತೀವಿ.
ಹೋಗ್ಲತ್ತ ನಿನ್ನೆ 20 ರೂಪಾಯಿ ಅಣ್ಣ, ಹೊಟ್ಟೆ ಉರ್ತೈತೆ ಪ್ರವಾಸ ತಗೋನು. ಇದೆಲ್ಲ ದೇವಸ್ಥಾನಕ್ಕೆ ಹಾಕಿ ಹೋಗೋಣ, ಮಸ್ತ್ ಹೊಟ್ಟೆ ಉರ್ತೈತೆ ನಿನ್ನೆ ದಿವಸ.
ಮತ್ತೆ ಮಾತಾಡ್ರಿ ಈಗ.
ಮಾತಾಡ್ತಾ ಇದ್ದೀವಲ್ಲ ಅಣ್ಣ, ಬರೀ 20 ರೂಪಾಯಿಗೆ ಹೋಗ್ತಿರೋದು ಅಂತಂದು.
ಏನ್ ಮಾತಾಡ್ತಾರೆ ನೋಡ್ರ.
ದಯವಿಟ್ಟು ಎಲ್ಲಿ ತಗೋಣ ಸರ್, ದಯವಿಟ್ಟು ಸ್ವಲ್ಪ ನಮಗೆ ಒಂದು ಗಂಟೆ 1 ಗಂಟೆವರೆಗೂ ಪರ್ಮಿಷನ್ ಕೊಡ್ರಿ ಸಾಕು.
ಹೋಗು.
ಒಂದು 9 ಗಂಟೆವರೆಗೂ ಪರ್ಮಿಷನ್ ಕೊಡ್ರಿ ಸರ್.
9 ಗಂಟೆವರೆಗೂ ಸಾಕು ಸರ್.
ನಾವು ದಯವಿಟ್ಟು ಅರ್ಥ ಮಾಡ್ಕೊಡ್ರಿ, 9 ಗಂಟೆವರೆಗೂ ಸಾಕು.
ಏ ಕುತ್ಕೊಳ್ರಿ ಇಲ್ಲ.
ಆಮೇಲೆ ನಾವು
ನ್ಯಾಯ ಬೇಕು,
ಬೇಕೇ ಬೇಕು ರೈತ ಚಳವಳಿಗೆ, ರೈತ ಹೋರಾಟಕ್ಕೆ ಬೇಕೇ ಬೇಕು.
ನ್ಯಾಯ ಬೇಕು. ಜೈ ಜೈ. ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಗೆಲ್ಲೋವರೆಗೂ ಹೋರಾಟ, ಗೆಲ್ಲೋವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ? ದಯವಿಟ್ಟು ನಮ್ಮ ರೈತರ ಮೇಲೆ ಯಾರು ಬರಬಾರ್ದು. ನಾನು ಖಂಡಿತವಾಗಿ ಹೇಳ್ತಾ ಇದ್ದೀನಿ. 1 ಗಂಟೆ, 1.5 ಗಂಟೆ, 2 ಗಂಟೆ ಮಾತಾಡ್ತಾರೆ ಇಲ್ಲಿ ರೈತರು, ಹೂವು ಮಾರ್ತಾರೆ.
ಒಂದು 9 ಗಂಟೆವರೆಗೂ ಪರ್ಮಿಷನ್ ಕೊಡ್ರಿ ಸರ್ ಸಾಕು.
9 ಗಂಟೆವರೆಗೂ ಯಾವುದೇ
ಆಮೇಲೆ ನಾವು ಯಾರು ಪ್ರತಿಯೊಬ್ಬ ರೈತರು ಹೊರಟೋಗ್ಬಿಟ್ಟು ನಮ್ಗಿನ್ನ 8 ಗಂಟೆಗೆ ಆದ್ರೆ 8 ಗಂಟೆಗೆ ಹೊರಟೋಗ್ಬಿಡ್ತೀವಿ ನಾವು, ಇರೋದಿಲ್ಲ.
ಯಾವುದೇ ಕಾರಣಕ್ಕೂ ರೈತ ಇವತ್ತು ಅವರ ಕಷ್ಟ ಅಂತ ನನಗೆ ಗೊತ್ತಿದೆ.
ದಯವಿಟ್ಟು ಸ್ವಲ್ಪ ರೈತರ ಬಗ್ಗೆ ಆಲೋಚನೆ ಮಾಡ್ರಿ ಸರ್.
1 ಕೆಜಿ ಹೂವು ತಗೊಬೇಕಾದ್ರೆ 120 ರೂಪಾಯಿ ಕೊಡ್ಬೇಕು.
ನಿನ್ನೆನೂ ಸ್ವಲ್ಪ 10 ರೂಪಾಯಿ 20 ರೂಪಾಯಿ ಸರ್ ಆಗಿರೋದು. ದೇವ್ರ ಸತ್ತು 10 ರೂಪಾಯಿ 20 ರೂಪಾಯಿ ಸರ್.
ಯಾವುದೇ ಒಂದು ಕಾರಣಕ್ಕೆ ಇವತ್ತು ಇವತ್ತೇ ಸಡನ್ ನಮ್ಮ ಪಾವಗಡದಲ್ಲಿ
ಮಂಡಿ ಬರೋಣ ಅಣ್ಣ, ಎಷ್ಟು ಹೊಟ್ಟೆ ಉರ್ತೈತೆ ಗೊತ್ತಾ ನಮ್ಗೆ ನಿನ್ನೆ ದಿವಸ. ಅಸಲು ತರದೇ ಬೇಡ ಹೂವು ಅನ್ಸ್ಬಿಟ್ಟೈತೆ ನಿನ್ನೆ ದಿವಸ ನಮ್ಗೆ.
ನೋಡಿ ಮಾತಾಡ್ತೀನಿ, ಎಲ್ಲ ನಿಂತ್ಕೊಳ್ರಿ, ಎಲ್ಲ ನಿಂತ್ಕೊಂಡು ಒಂದೇ ನೋಡು ನಮ್ಮ.